ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದಲ್ಲಿ ಮಾನ್ಯ ನಿರ್ದೇಶಕರು ಈಗಾಗಲೇ ಟಿ ರಾಘವೇಂದ್ರ ಸರ್ ಅಂತಿದ್ದರು. ಅವರು ಸ್ಲಮ್ ಬೋರ್ಡಿಗೆ ಆಯುಕ್ತರಾಗಿ ವರ್ಗಾವಣೆಯಾಗಿ ಹೋಗಿರುವ ಪ್ರಯುಕ್ತ ನಮ್ಮ ನಿರ್ದೇಶನಾಲಯದಲ್ಲಿ ನಿರ್ದೇಶಕರ ನೇಮಕಾತಿ ಆಗದೇ ಇರುವ ಬಗ್ಗೆ ಮತ್ತು ಸುಮಾರು 15 17 ದಿವಸ, ಅಂದರೆ ಅಕ್ಟೋಬರ್ 15ರಂದು ಅವರು ವರ್ಗಾವಣೆಯಾಗಿ ಸ್ಲಮ್ ಬೋರ್ಡಿಗೆ ಆಯುಕ್ತರಾಗಿ ಹೋದಾದ ಮೇಲೆ ನಮ್ಮ ನಿರ್ದೇಶನಾಲಯಕ್ಕೆ ನಿರ್ದೇಶಕರ ಬರದೇ ಇರುವುದರಿಂದ ಬೇಸರದ ವಿಷಯವನ್ನು ರಾಜ್ಯದ ವಿಶೇಷ ಚೇತನರೊಂದಿಗೆ ಹಂಚಿಕೊಂಡಂಥ ಒಂದು ವರದಿ, ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಸೇವೆ ಮಾಡ್ತಾಯಿದ್ರ, ಕೆಲಸ ಮಾಡ್ತಾಯಿದ್ರ ಪಿ ಯೇಸುನಾಥನ್ ಅವರು ಬೆಂಗಳೂರಲ್ಲಿ, ಅವರು ನಿರ್ದೇಶನಾಲಯ ಕಚೇರಿಗೆ ಹೋಗಿ ಅಲ್ಲಿ ಇನ್ನೂ ನಿರ್ದೇಶಕರು ಬರದೇ ಇರುವ ಬಗ್ಗೆ ಬೇಸರವನ್ನು ವ್ಯಕ್ತಪಡಿಸಿ, ತುರ್ತಾಗಿ ನಮಗೆ ನಿರ್ದೇಶಕರನ್ನು ನೇಮಕ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು, ನಮ್ಮ ನಿರ್ದೇಶನಾಲಯ ಹೇಗಾಗಿದೆ ಅಂದರೆ ದೇವರೇ ಇಲ್ಲದ ಗುಡಿಯಾಗಿ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಮ್ಮ ನಿರ್ದೇಶನಾಲಯಕ್ಕೆ ಒಂದು ದೇವರ ಕೊಡಬೇಕು, ದೇವರನ್ನು ಅಲ್ಲಿ ಕೂರಿಸ್ಬೇಕು ಅನ್ನೋ ವಿಚಾರವಾಗಿ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಹಾಗಾಗಿ ಈ ವರದಿ ವಿಚಾರ ಹೇಳೋದಾದರೆ, ನಮ್ಮ ನಿರ್ದೇಶಕರು ಅಲ್ಲಿ ನೇಮಕ ಆದರೆ ರಾಜ್ಯದ ಅನೇಕ ವಿಶೇಷ ಚೇತನರ ಮತ್ತು ರಾಜ್ಯದ ವಿಶೇಷ ಚೇತನರ ಹಲವಾರು ಕೆಲಸಗಳು ನಿಲ್ಲದೇನೆ ಅವು ಕಾರ್ಯರೂಪಕ್ಕೆ ಬರ್ತಾವೆ ಮತ್ತು ಪ್ರಗತಿಯಲ್ಲಿರ್ತವೆ ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ಇಡೀ ರಾಜ್ಯದ ವಿಶೇಷ ಚೇತನರಿಗೆ ಮಾಹಿತಿ ಹಂಚುವುದಕ್ಕಾಗಿ ಅವರು ನಮ್ಮ ಜೊತೆಗೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸಿ ತಮಗೆ ಈ ವಿಚಾರ ತಿಳಿಸುವಂಥ ಪ್ರಯತ್ನ ಚಾನಲ್ದಾಗಿರುತ್ತದೆ. ಅದಕ್ಕಾಗಿ ತಾವೆಲ್ಲ ಗಮನಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ಧನ್ಯವಾದಗಳು, ನಮಸ್ಕಾರ.
ಮಾನ್ಯ ನಿರ್ದೇಶಕರು ವರ್ಗಾವಣೆಯಾಗಿ 17 ದಿವಸ ಆಗೈತೆ. ಕರ್ನಾಟಕದಲ್ಲೆಲ್ಲ ವಿಶೇಷ ಚೇತನರಿಗೋಸ್ಕರ ತಿಳಿಸುವುದಕ್ಕೆ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನೆಲ್ನಲ್ಲಿ ಪ್ರಸಾರ ಮಾಡಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ತಿದ್ದೇನೆ. ಎಲ್ಲರಿಗೂ ಗೊತ್ತಾಗಬೇಕು ನಮ್ಮ ಇಲಾಖೆ ಯಾವ ರೀತಿ ವ್ಯವಸ್ಥೆಯಲ್ಲಿದೆ ಅಂತ. ನಮಗಂತೂ ತುಂಬ ಬೇಸರ ಆಗ್ತಿದೆ. ಆದರೂ ಅಲ್ಲ, ಬೇಸರದ ಸಂಗತಿಯನ್ನು ನಾನು ಈಗ ವ್ಯಕ್ತಪಡಿಸ್ತಾ ಇದ್ದೀನಿ.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ನಮ್ಮ ದುರಂತ ಏನಪ್ಪ ಅಂದರೆ ತುಂಬ ಬೇಜಾರಾಗುತ್ತೆ. 15ನೇ ತಾರೀಕು ನಮ್ಮ ನಿರ್ದೇಶಕರಾದ ರಾಘವೇಂದ್ರ ಟಿ ರವರು ವರ್ಗಾವಣೆಯಾದರು. ಈಗ ಆಯುಕ್ತರಾಗಿದ್ದಾರೆ. ಯಾವ ಆಯುಕ್ತರು ಅಂದರೆ ಸ್ಲಮ್ ಬೋರ್ಡ್ ಆಯುಕ್ತರಾಗಿದ್ದಾರೆ. ಆದರೆ ಇಲ್ಲಿಯ ತನಕ ನಮಗೆ ಒಬ್ಬರು ನಿರ್ದೇಶಕರಿಲ್ಲ. ನನಗೆ ಹೇಳಿದ್ರು 1ನೇ ತಾರೀಕು ಬರ್ತಾರೆ ನಿರ್ದೇಶಕರು ಅಂತ ಒಂದು ಸುದ್ದಿ ಬಂತು, ಬರ್ತಾರೆ ಅಂತ. ಮತ್ತು ಇವತ್ತು ಬರ್ತಾರೆ ಒಂದು 3 ಗಂಟೆಗೆ ಅಂತ ಒಂದು ಸುದ್ದಿ. ಎಲ್ಲ ಸುದ್ದಿಗಳು ಹರಡೋದಷ್ಟೇ, ಎಲ್ಲಿ ಬರ್ತಾರೆ, ಏನು ಬರ್ತಾರೆ. ಈಗ ನಮಗೆ ವಿಶೇಷ ಚೇತನರಿಗೆ ಒಂದು ನಿರ್ದೇಶಕರಿಲ್ಲ ಅಂದರೆ ಮಾನ್ಯ ರಾಜ್ಯ ಸರ್ಕಾರ ಯಾವ ಮಟ್ಟಕ್ಕಿದೆ ಹೇಳಿ. ಈಗ ಸಮಸ್ಯೆ ಅಂದರೆ ವಿಶೇಷ ಚೇತನರಿಗೆ ಎಷ್ಟು ಸಮಸ್ಯೆ ಇದೆ ಅಲ್ವಾ? ಒಂದು ನಿರ್ದೇಶಕರಿಲ್ಲದೆ ಸಮಸ್ಯೆಗಳನ್ನ ಯಾರು ಬಗೆಹರಿಸ್ತಾರೆ? ಆಮೇಲೆ ನಮಗೆ ವಿಶೇಷವಾಗಿ ಸ್ನೇಹಿತರ ಯಾರೂ ಇನ್ಚಾರ್ಜ್ ಕೂಡ ಕೊಟ್ಟಿಲ್ಲ ಮಾನ್ಯ ರಾಜ್ಯ ಸರ್ಕಾರ. ನಮಗೆ ವ್ಯವಸ್ಥೆನೇ ಈ ರೀತಿ ಕೆಳಮಟ್ಟಕ್ಕೆ ಹೋಗ್ಬಿಟ್ಟೈತೆ. ವಿಶೇಷ ಚೇತನರಿಗೆ ಯಾವುದೇ ವಿಶೇಷ ಚೇತನರ ಸಮಸ್ಯೆಗಳನ್ನ ಆಲ್ಸೋಂಗೂ ಇಲ್ಲ, ಕೇಳೋ ಕೂಡ ಒಬ್ರು ಇಲ್ಲ ಇಲ್ಲಿ. ಯಾಕಂದರೆ ನಿರ್ದೇಶಕರು ಇಲ್ಲ ಅಂತ ಹೇಳಿದ್ಮೇಲೆ ಇವತ್ತು 3ನೇ ತಾರೀಕು, 15ನೇ ತಾರೀಕು ಅವ್ರಿಗೆ ಬೇರೆ ವರ್ಗಾವಣೆ ಮಾಡಿದ್ದಾರೆ. ತುಂಬ ಒಳ್ಳೆಯ ವ್ಯಕ್ತಿ ರಾಘವೇಂದ್ರ ಟಿ ರವರು, ತುಂಬ ಒಳ್ಳೆಯ ವ್ಯಕ್ತಿ. ಅಂಥ ವ್ಯಕ್ತಿ ಒಂದು 2 ವರ್ಷ 3 ವರ್ಷ ನಮ್ಮ ಇಲಾಖೆಯಲ್ಲಿ ಇರಬೇಕಾಗಿತ್ತು. ಕಾರಣಾಂತರದಿಂದ ಮಾನ್ಯ ರಾಜ್ಯ ಸರ್ಕಾರ ಅಂಥ ವ್ಯಕ್ತಿಗಳನ್ನ ಇಟ್ಕೊಳ್ಳಲ್ಲ, ಅವ್ರಿಗೆ ಇಟ್ಕೊಳ್ಳೋಕ್ಕೂ ಬರೋದಿಲ್ಲ. ಎಲ್ಲ ಇಲಾಖೆಯಲ್ಲಿ 2 ವರ್ಷ 3 ವರ್ಷ ಸಾಯೋ ತನಕ ಅಲ್ಲೇ ಕೂತ್ಕೊಂಡ್ಬಿಡ್ತಾರೆ, ಬೇಕಾದ್ರೆ ಸಾಯೋ ತನಕ ಅಲ್ಲೇ ಕೂರಿಸ್ಬಿಡ್ತಾರೆ. ಆದರೆ ಮಾನ್ಯ ನಿರ್ದೇಶಕರು ಇಂತಹ ಒಳ್ಳೆಯ ಎಲ್ಲ ವಿಶೇಷ ಚೇತನಿಗೆ ಗೌರವದಿಂದ ತುಂಬ ಅದ್ಭುತವಾಗಿ ಅವರು ಸ್ವೀಕರಿಸ್ತಾ ಇದ್ರು. ಅವರ ಏನು ಹೇಳ್ತಾರೆ ದೂರುಗಳನ್ನ ಸ್ವೀಕರಿಸಿ ಆದಷ್ಟು ಮನವರಿಕೆ ಮಾಡಿಕೊಡ್ತಾ ಇದ್ರು. ಅಂತಹ ವ್ಯಕ್ತಿಗಳನ್ನ ಯಾಕೆ ಇವರು ತಗೊಂಡು ಎತ್ಕೊಂಡೋಗಿ ಎತ್ತಂಗಡಿ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ ರಾಜ್ಯ ಸರ್ಕಾರಕ್ಕೆ. ಇದು ನಮ್ಮ ವ್ಯವಸ್ಥೆ ಆಗ್ಬಿಟ್ಟಿದೆ ಸ್ನೇಹಿತರೆ. ಅದರಿಂದ ನಾನು ಇವತ್ತು ಭಾಳ ದುಃಖಕರವಾಗಿ ಇವತ್ತು ಬರ್ತಾರೆ ಅಂತ ಒಂದು ಸುದ್ದಿ ಇತ್ತು, ಬರ್ತಾರೆ ಇವತ್ತು 2:30ಗೆ ಬರ್ತಾರೆ ನಿಮ್ಮ ನಿರ್ದೇಶಕರು ಅಂತ ಒಂದು ಸುದ್ದಿ ಹರಡ್ತಾ ಇತ್ತಪ್ಪ, ಎಲ್ಲ ಕಡೆ ಹರಡ್ತಾ ಇತ್ತು. ನಾನು ನಂಬ್ಕೊಂಡು ಒಂದು ವಿಶ್ ಮಾಡೋಣ ಅವ್ರಿಗೆ, ಹೊಸ ನಿರ್ದೇಶಕರು ಅಂತ ನಾನು ಬಂದು ಇಲ್ಲಿ ತನಕ ವೆಯ್ಟ್ ಮಾಡ್ತಾ ಇದ್ದೀನಿ. ಏನು ಇಲ್ವೇ ಇಲ್ಲ. ಯಾಕೆ ನಮ್ಮ ಇಲಾಖೆಗೆ ಮಾನ್ಯ ರಾಜ್ಯ ಸರ್ಕಾರ ಈ ಥರ ತೋರಿಸ್ತದೆ ನಮಗೂ ಗೊತ್ತಿಲ್ಲ. ಎಲ್ಲ ಇಲಾಖೆಗಳಲ್ಲಿ ಎಲ್ಲ ನಿರ್ದೇಶಕರು, ಕಮಿಷನರ್ ಎಲ್ಲನೂ ಇರ್ತಾರೆ, ಆದರೆ ನಮ್ಮ ಇಲಾಖೆಯಲ್ಲಿ ಮಾತ್ರ ಯಾರೂ ಇಲ್ವೇ ಇಲ್ಲ. ಇದು ಸಮಸ್ಯೆ ಆಗಿದೆ ನಮಗೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವ್ರಿಗೂ, ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರಿಗೂ, ಅದರಲ್ಲಿ ವಿಶೇಷವಾಗಿ ಇವರಿಬ್ಬರಿಗೆ ಏನೂ ಗೊತ್ತಿಲ್ಲ ಬಿಡಿ. ಮುಖ್ಯಮಂತ್ರಿಗಳಿಗೂ ಗೊತ್ತಿಲ್ಲ, ಉಪಮುಖ್ಯಮಂತ್ರಿಗಳು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ಗೆ ಗೊತ್ತಿರುತ್ತೆ ನಮ್ಮ ಇಲಾಖೆಯಲ್ಲಿ ಯಾರ್ಯಾರು ಹೋಗಿದ್ದಾರೆ, ಯಾರ್ಯಾರು ಬರ್ತಾರೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಗೊತ್ತಿದೆ. ಆದರೆ ಅವರು ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳಂಗಿಲ್ವಲ್ಲ. ತಲೆ ಯಾಕೆ ಕೆಡ್ಸ್ಕೊಳ್ತಾರೆ? ವಿಕಲಚೇತರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆಲ್ಲ ಬರೋದಿಲ್ಲ ಅವರು. ಈ ರೀತಿಯಾಗಿದೆ. ಗೌರವಾನ್ವಿತ ಮಾನ್ಯ ಶ್ರೀಯುತ ಶ್ರೀಮತಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ಅವರ, ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ. ನಮ್ಮ ವಿಶೇಷ ಚೇತನ ಏನು ಮಾಡೋದು ಹೇಳಿ? ಒಂದು ವಿಕಲಚೇತನರಿಗೆ ಒಂದು ನಿರ್ದೇಶಕರ ಇನ್ನೂ 17 ದಿನ ಆಗಿದ್ರು ನೀವು ಇನ್ನೂ ಪೋಸ್ಟಿಂಗೇ ಮಾಡಿಲ್ಲ ಅಂದ್ರೆ ಹೆಂಗೆ ಆಗ್ತದೆ? ಹೌದಲ್ವಾ? ನಮ್ಮ ವಿಶೇಷ ಚೇತನರಿಗೆ ಒಬ್ರು ನಿರ್ದೇಶಕರಿಲ್ಲ, ಹೆಂಗೆ ವ್ಯವಸ್ಥೆ? ಅದರಿಂದ ನಾನು ಇಷ್ಟೇ ಹೇಳೋದು, ವಿಶೇಷ ಚೇತನರು ಒಂದು ಆಟಕ್ಕುಂಟು ಲೆಕ್ಕಕ್ಕಿಲ್ಲ, ಲೆಕ್ಕ ಸರ್ಕಾರಕ್ಕೆ ಮಾತ್ರ. ವಿಶೇಷ ಚೇತನರು ಅಂದ್ರೆ ಇವರು ಯಾವುದಕ್ಕೂ ಪ್ರಯೋಜನ ಇಲ್ದಿರೋ ವ್ಯಕ್ತಿಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರ. ಅದರಿಂದ ಪ್ರತಿಯೊಬ್ಬರಿಗೂ ನಾನು ಹೇಳೋದು, ನಮ್ಮ ವಿಶೇಷ ಚೇತನರಿಗೆ ಎಷ್ಟೋ ಸಂಘಟನೆಗಳಿದೆ, ಎಷ್ಟೋ ಸಂಸ್ಥೆಗಳಿದೆ, ಆದರೆ ಯಾರೂ ತಲೆ ಕೆಡ್ಸ್ಕೊಳ್ತಾ ಇಲ್ಲ. ನಮ್ಮ ಇಲಾಖೆನೇ ಈ ಥರ ಬರಿದಾಗಿ ಹೋಗ್ಬಿಟ್ಟಿದ್ದಾರೆ. ನಮ್ಗೆ ಇಲಾಖೆ ಬಗ್ಗೆ ಮಾತಾಡೋಕ್ಕೆ ಬೇಜಾರಾಗ್ಬಿಡುತ್ತೆ ನನಗೆ. ಒಬ್ರು ಹೋದ್ರೆ ಇನ್ನೊಬ್ರು ಬರಬೇಕು, ಆದರೆ ಇದುವರೆಗೂ ಬಂದಿಲ್ಲ, ನಿರ್ದೇಶಕರು ಬಂದಿಲ್ಲ. ಯಾರಿದ್ದಾರೆ ಇಲ್ಲಿ ಇನ್ಚಾರ್ಜ್ ಆದ್ರೆ ಯಾರಿಗಾದ್ರೂ ಕೊಟ್ಬಿಟ್ಟು ಹೋಗ್ಬೇಕಲ್ವಾ? ಯಾರಿಗಾದ್ರೂ ಇನ್ಚಾರ್ಜ್ ಕೊಡ್ಬೇಕಲ್ಲ, ಯಾರೂ ಇಲ್ಲ ಇಲ್ಲಿ. ನೀವು ಬಂದು ನೋಡಬೇಕು, ತುಂಬ ಬೇಸರ ಆಗ್ತಿದೆ. ಅದರಿಂದ ನಾನು ಒಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಇಷ್ಟೋ ತನಕ ಕಾಯ್ದೆ, ಯಾರೂ ಬರಲಿಲ್ಲ, ನಿರ್ದೇಶಕರು ಬರಲಿಲ್ಲ, ಯಾರು ಏನು ಗೊತ್ತಿಲ್ಲ ನಮಗೆ ಅಂತ ಹೇಳ್ತಾರೆ. ಯಾರು ಕೇಳಿದ್ರು ನಮ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದೆಯಲ್ಲ, ನಮ್ಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದೆಯಲ್ಲ ಅಂತ ಹೇಳ್ತಾರೆ. ಈಗ ನನ್ಗೆ ಗೊತ್ತಿದ್ರೆ ನಾನು ಯಾಕೆ, ನಾನು ಸರ್ಕಾರಿ ಅಧಿಕಾರಿನ? ನಾನು ಎಲ್ಲಿ ನಿರ್ದೇಶಕರು ಬರ್ತೀನಿ ಅಂತ ಹೇಳ್ತಾರೆ, ಅಲ್ಲಿ ಎಲ್ಲಿ ನಿರ್ದೇಶಕರು ನಮ್ಗೆ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದೆಯಾ ಅಂತ ಹೇಳ್ತಾರೆ. ಈ ಥರ ವ್ಯವಸ್ಥೆ ಆಗಿದೆ, ಯಾರು ಇನ್ಚಾರ್ಜ್ ಕೂಡ ಇಲ್ಲ, ಮತ್ತು ನಮ್ಮ ಇಲಾಖೆಯಲ್ಲಿ ಯಾರು ಇದ್ದಾರೆ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಆದಷ್ಟು ಬೇಗ ಮಾನ್ಯ DK Shivakumar ಅವ್ರಿಗೆ ನಾನು ಟ್ಯಾಗ್ ಮಾಡ್ತೀನಿ, ನೀವು ಆದಷ್ಟು ಬೇಗ ನಮಗೆ ಒಬ್ಬರು ನಿರ್ದೇಶಕರು ಬೇಗ ಹಾಕ್ಬೇಕು ನಮಗೆ. ಮಾನ್ಯ ನಿರ್ದೇಶಕರು ಯಾರಿದ್ದಾರೋ ನಮಗೆ ದಯವಿಟ್ಟು ನೋಡಿ, 17 ದಿನ ಆಗೈತೆ, ಮತ್ತು ಹೇಗೆ ಆಗ್ತಾಯಿದೆ ನನಗಂತೂ ಗೊತ್ತಿಲ್ಲ. ಆದ್ದರಿಂದ ಗೌರವಾನ್ವಿತ ಮಾನ್ಯ ಶ್ರೀಯುತ ನರೇಂದ್ರ ಮೋದಿ ಅವ್ರಿಗೂ ನಾನು ಟ್ಯಾಗ್ ಮಾಡ್ತೀನಿ, ಎಲ್ಲ ಕೇಂದ್ರ ಸಚಿವರಿಗೆ ಟ್ಯಾಗ್ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ಮಾನವ ಹಕ್ಕುಗಳ ಯಾರ್ಯಾರಿದ್ದಾರೆ ಎಲ್ಲ ಸಂಸ್ಥೆಯವ್ರಿಗೆಲ್ಲ ನಾನು ಟ್ಯಾಗ್ ಮಾಡ್ತೀನಿ. IAS officer, KAS ಆಫೀಸರ್ಗೆಲ್ಲ ನಮಗೆ ಒಬ್ಬರು ನಿರ್ದೇಶಕರ ನೇಮಕ ಮಾಡಿ ಅಂತ ನಾನು ಮನವಿ ಮಾಡ್ತಿದ್ದೀನಿ. ಧನ್ಯವಾದ, ಶುಭ ದಿನ.